ಮದ್ದೂರು ತಾಲೂಕಿನ ಹೆಮನಹಳ್ಳಿ, ಬೆಸಗರಹಳ್ಳಿ ಗ್ರಾಮಗಳಲ್ಲಿ ಸ್ಮಶಾನಗಳ ಅಭಿವೃದ್ಧಿ ಹಾಗೂ ರಸ್ತೆ ಅಭಿವೃದ್ಧಿ ಕಾಮಗಾರಿಗೆ ಶಾಸಕ ಕದಲೂರು ಉದಯ್ ಗುದ್ದಲಿ ಪೂಜೆ ನೆರವೇರಿಸಿದ್ರು. ಬಳಿಕ ಮಾತನಾಡಿದ ಅವರು, ಮದ್ದೂರು ಕ್ಷೇತ್ರದಲ್ಲಿ ನಡೆಯುತ್ತಿರುವ ಅಭಿವೃದ್ಧಿ ಕಾರ್ಯಗಳನ್ನು ಸಹಿಸದೆ ವಿಪಕ್ಷ ನಾಯಕರು ಇಲ್ಲಸಲ್ಲದ ವಿಚಾರಗಳನ್ನು ಮುಂದಿಟ್ಟುಕೊಂಡು ಪ್ರತಿಭಟನೆ ಮಾಡುತ್ತಿದ್ದರೆ, ನಾನು ಶಾಸಕನಾದ ನಂತರ ಕ್ಷೇತ್ರದಲ್ಲಿ ಕೇವಲ 2 ವರ್ಷಗಳಲ್ಲಿ ಹಿಂದೆಂದೂ ಕಾಣದಷ್ಟು ಅಭಿವೃದ್ಧಿ ಕಾರ್ಯಗಳಿಗೆ ಚಾಲನೆ ನೀಡಲಾಗಿದೆ. ಆದರೆ ಕ್ಷೇತ್ರದ ಅಭಿವೃದ್ಧಿಯನ್ನು ವಿಪಕ್ಷಗಳು ಸಹಿಸುತ್ತಿಲ್ಲ. ವಿಪಕ್ಷಗಳು ಇಲ್ಲ ಸಲ್ಲದ ವಿಚಾರಗಳನ್ನು ಮುಂದಿಟ್ಟುಕೊಂಡು ಪ್ರತಿಭಟನೆಗಳಿಗೆ ಕುಮ್ಮಕ್ಕು ನೀಡುತ್ತಿದ್ದಾರೆ. ಕ್ಷೇತ್ರದ ಅಭಿವೃದ್ಧಿಯನ್ನು ಯಾರು ತಾನೇ ಬೇಡ ಎನ್ನುತ್ತಾರೆ? ಕ್ಷೇತ್ರ ಅಭಿವೃದ್ಧಿ ವಿಷಯದಲ್ಲಿ 25 ವರ್ಷದಷ್ಟು ಹಿಂದೆ ಉಳಿದಿದೆ. ಅದನ್ನು ಮನಗಂಡು ಸರ್ಕಾರದಿಂದ ವಿಶೇಷ ಅನುದಾನ ತಂದು ಸಮಗ್ರ ಅಭಿವೃದ್ಧಿ ಮಾಡುತ್ತಿದ್ದು, ಇಷ್ಟೊಂದು ಅಭಿವೃದ್ಧಿ ಕಾರ್ಯಗಳಿಗೆ ಚಾಲನೆ ಸಿಗುತ್ತಿದೆ ಎಂಬ ಅಸೂಯೆಯಿಂದ ವಿರೋಧ ಪಕ್ಷಗಳು ಅನಗತ್ಯವಾಗಿ ಗೊಂದಲಗಳನ್ನು ಸೃಷ್ಟಿಸುತ್ತಿದ್ದಾರೆ. ಮದ್ದೂರು ಪುರಸಭೆಯನ್ನು ನಗರಸಭೆಯನ್ನಾಗಿ ಮೇಲ್ದರ್ಜೆಗೇರಿಸಲು ಸೋಮನಹಳ್ಳಿ, ಚಾಮನಹಳ್ಳಿ, ಗೆಜ್ಜಲಗೆರೆ ಹಾಗೂ ಗೊರವನಹಳ್ಳಿ ಗ್ರಾಮ ಪಂಚಾಯಿತಿ ಸಾಮಾನ್ಯ ಸಭೆಯಲ್ಲಿ ಅನುಮೋದನೆ ಪಡೆದ ಬಳಿಕವಷ್ಟೇ ಸರ್ಕಾರಕ್ಕೆ ಪ್ರಸ್ತಾವನೆ ಸಲ್ಲಿಸಲಾಗಿತ್ತು. ಆನಂತರವೇ ಮದ್ದೂರು ಪುರಸಭೆಯನ್ನು ರಾಜ್ಯ ಸರ್ಕಾರ ಮೇಲ್ದರ್ಜೆಗೇರಿಸಿ ಅಧಿಸೂಚನೆ ಹೊರಡಿಸಿದೆ. ಇದರಲ್ಲಿ ಬಲವಂತದ ಪ್ರಕ್ರಿಯೆ ಏನೂ ನಡೆದಿಲ್ಲ. ತಮ್ಮ ಕ್ಷೇತ್ರಗಳನ್ನು ನಗರಸಭೆಯನ್ನಾಗಿ ಮೇಲ್ದರ್ಜೆಗೇರಿಸಲು ರಾಜ್ಯದ ಹಲವು ಶಾಸಕರು ಸರ್ಕಾರಕ್ಕೆ ಪ್ರಸ್ತಾವನೆ ಸಲ್ಲಿಸಿದ್ದರು. ಆದರೆ ರಾಜ್ಯದಲ್ಲಿ 2 ಪಟ್ಟಣಗಳನ್ನು ಮಾತ್ರ ನಗರಸಭೆಯನ್ನಾಗಿ ಮಾಡಲು ಅನುಮತಿ ನೀಡಿದೆ. ಇದಕ್ಕೆ ನಾನು ಸಾಕಷ್ಟು ಶ್ರಮ ಹಾಕಿದ್ದೇನೆ. ನಗರಸಭೆಯಾದರೆ ಹೆಚ್ಚಿನ ಅನುದಾನ ಬಂದು ಅಭಿವೃದ್ಧಿಯಾಗುತ್ತದೆ ಎಂಬ ಉದ್ದೇಶದಿಂದ ಈ ಕ್ರಮ ಕೈಗೊಂಡಿದ್ದೇನೆ. ನನಗೆ ಕ್ಷೇತ್ರದ ಅಭಿವೃದ್ಧಿಯಷ್ಟೇ ಮುಖ್ಯ. ಯಾರು ವಿರೋಧ ಮಾಡಿದರೂ ನಮ್ಮ ಕೆಲಸ ನಿರಂತರವಾಗಿ ನಡೆಯಲಿದೆ. ಈಗಾಗಲೇ ನಗರಸಭೆ ವ್ಯಾಪ್ತಿಯ ಅಭಿವೃದ್ಧಿಗೆ ರೂಪುರೇಷೆ ಸಿದ್ಧವಾಗಿದೆ ಎಂದರು.
ನಮ್ಮ ಕಡೆ ಗಾದೆ ಹೇಳ್ತಾರೆ ಹಂಗೆ, ಅಲ್ಲಲ್ಲಲ್ಲಿ ವಿರೋಧ ಮಾಡೋರು ಏನೇ ಒಳ್ಳೆ ಕೆಲಸ ಮಾಡಿದ್ರು ವಿರೋಧ ಮಾಡೋದು ಇರ್ತಾರೆ. ಈಗ ಆಯಾ ಪಂಚಾಯತಿಗಳವರು ನಮಗೆ ರೆಸಲ್ಯೂಷನ್ ಮಾಡಿ ಕೊಟ್ಟಿದ್ದಾರೆ. ಅದ ನಂತರನೇ ಇದೆಲ್ಲ ಪ್ರಕ್ರಿಯೆ ಮುಗಿದು ಇವತ್ತು ನಗರಸಭೆ ಫೈನಲ್ ನೋಟಿಫಿಕೇಶನ್ ಆಗಿದೆ. ಈಗ ಬೇರೆ ಪಕ್ಷದವ್ರಿಗೆ ಸಂಕಟ, ಇವ್ರ ಕಾಲದಲ್ಲಿ ಇಂಥದ್ದೆಲ್ಲ ದೊಡ್ಡ ದೊಡ್ಡ ಕೆಲಸ ಆಗ್ಬಿಡ್ತದೆ, ಊರಿಗೆ ಹೆಸರು ಬರ್ತದೆ ಅನ್ನುವಂಥ ಸಂಕಟ. ಇವತ್ತು ಮುಷ್ಕರ ಮಾಡ್ತಾರೆ, ವಿರೋಧ ಮಾಡ್ತಾರೆ, ಮಾಡ್ಕೊಳ್ಳಿ, ಏನು ನಮ್ಮ ಕೆಲಸ ಒಳ್ಳೇದು ಮಾಡೋದು, ಒಳ್ಳೇದೇ ಮಾಡ್ಕೊಂಡು ಹೋಗ್ತೀವಿ.
ಅಲ್ಲ ಸರ್, ಈಗ ಇದು ರೈತ ಸಂಘಟನೆ ಸಹಿತ ಬೆಂಬಲ ಕೊಟ್ಟವ್ರಲ್ಲ ಸರ್ ಇದು.
ರೈತ ಸಂಘಟನೆ ಎಲ್ಲರೂ ಬೆಂಬಲ ಕೊಟ್ಟಿಲ್ಲ, ಕೆಲವ್ರು ಇದ್ದಾರೆ, ಕೆಲವ್ರು ಮಾಡ್ತಿದ್ದಾರೆ.
ಮತ್ತೆ ಅಗತ್ಯ ದಾಖಲಾತಿಗಳು ಕೊಡಬೇಡಿ ಅಂತೇಳಿನೂ ಸ್ಥಳೀಯ ಇವ್ರಿಗೆ PDOಗಳಿಗೆ ಅವ್ರಿಗೆ ಇವ್ರಿಗೆಲ್ಲ ಇದು ಮಾಡಿ.
ಏನು PDOನ ಅವ್ರೇನು ಕೊಂಡಿಟ್ಕೊಂಡವ್ರ? PDOಗಳು ಅವ್ರ ಅಂಡ್ರಲ್ಲಿ ಕೆಲಸ ಮಾಡ್ತಾರ? ಸರ್ಕಾರಿ ನೌಕರರವರು, ಸರ್ಕಾರ ಹೇಳಿದ ಕೆಲಸನ ಅವ್ರು ಮಾಡೋಕ್ಕಿರೋದು ಮಾಡ್ತಾರೆ.
ಸರ್, ನೀವು ಹೇಳ್ತಿರೋದು ರಾಜಕೀಯ ಅಸೂಯೆಯಿಂದ ಮಾಡ್ತಿರೋದು ಇದು.
ಎಲ್ಲ 100ಕ್ಕೆ 100 ಅಸೂಯೆನೆ. ಅಭಿವೃದ್ಧಿ ಆಗ್ತದೆ ಅಂದರೆ ಯಾರಿಗೆ ಒಲವಿರಲ್ಲ? ಅಭಿವೃದ್ಧಿ ಆಗೋದು ಯಾರು ಇಷ್ಟಪಡಲ್ಲ?
ಈಗ ನಮಗೆ ಅನುದಾನಗಳು ಜಾಸ್ತಿ ಬರ್ತವೆ, ಮತ್ತು ವ್ಯತ್ಯಾಸ ಇದೆ. ಪುರಸಭೆಗೂ ನಗರಸಭೆಗೂ ಭಾಳಷ್ಟು ವ್ಯತ್ಯಾಸ ಇದೆ. ಸೊ ಈಗ ಇದಕ್ಕೆ ಪೂರಕವಾಗಿ ನಾವು ಈಗಾಗಲೇ ಎಲ್ಲೆಲ್ಲಿ ಅಭಿವೃದ್ಧಿಗಳಿಗೆ ಏನೇನು ಹಣ ಬಿಡುಗಡೆ ಮಾಡಲಿಕ್ಕೆ ಈಗಾಗಲೇ ನಾವೆಲ್ಲ ಪಟ್ಟಿ ಕೊಟ್ಟಿವಿ. ಒಂದಷ್ಟು ಬಿಡುಗಡೆಯಾಗಿದೆ, ಒಂದಷ್ಟು ಟೆಂಡರ್ ಅಂತಲ್ಲಿದೆ, ಮುಂದೆನೂ ಆಗ್ತದೆ.
ವಾದ ಸರ್.
ಯಾಕೆಂದರೆ 20, 30, 20 ವರ್ಷ, 25 ವರ್ಷ ಅಭಿವೃದ್ಧಿಯಲ್ಲಿ ಹಿಂದೆ ಉಳಿದಿದ್ದೀವಿ. ಅದನ್ನು ಸರಿದೂಗ್ಸೋಕ್ಕೆ ಸ್ವಲ್ಪ ಸಮಯ ತಗೊಳ್ತದೆ, ಆಗ್ತದೆ ಎಲ್ಲವೂ. ಯಾವ ರೀತಿ ಅನುಕೂಲ ಆಗುತ್ತೆ ಅಂತ ಬಂದು ನನ್ನ ಹತ್ರ ಚರ್ಚೆ ಮಾಡಿದ್ರೆ ನಾನು ಉತ್ತರ ಕೊಡ್ತೀನಪ್ಪ. ಸುಮ್ಮನೆ ಅವರು ಜನರಿಗೆ ಮಿಸ್ಗೈಡ್ ಮಾಡೋಕೆ ಹೋಗೋದು, ಅದು ಸಿಕ್ಕಲ್ಲ ಅನ್ನೋದು, ಇದು ಸಿಕ್ಕಲ್ಲ ಅನ್ನೋದು, ಟ್ಯಾಕ್ಸು ಡಬಲ್ ಆಗ್ಬಿಡ್ತದೆ ಅನ್ನೋದು, ಬರೀ ಇಂಥದ್ದೇ ಹೇಳ್ತಾರೆ. ಅನುಕೂಲದ ಬಗ್ಗೆ ಏನಾದ್ರು ಮಾತಾಡಿದಾರಾ ನಗರಸಭೆಯಿಂದ?
ಸರ್, ಮೊದಲು ಪಟ್ಟಣ ಇನ್ನೊಂದಷ್ಟು ಅಭಿವೃದ್ಧಿ ಆಗಲಿ, ಆಮೇಲೆ ಹಳ್ಳಿಗಳು ನಮ್ಮ ಅಭಿವೃದ್ಧಿ ಮಾಡಿ ನಗರಸಭೆಗೆ ಸೇರಿಸ್ಕೊಂಡ್ರು ಅಂತ.
ಏನು ನೋಡ್ರಿ, ಈಗ ಎಲ್ಲ ಕಾಲದಲ್ಲೂ ಎಲ್ಲವೂ ಆಗಲ್ಲ. ಭಾಳಷ್ಟು ಜನ ಪಾಪ ಟ್ರೈ ಮಾಡಿದ್ರು, ನೂರಾರು ಜನ ಟ್ರೈ ಮಾಡಿದ್ರು ನಗರಸಭೆ ಆಗಬೇಕು, ನಮ್ಮದನ್ನು ಅಪ್ಗ್ರೇಡ್ ಮಾಡಬೇಕು ಅಂತ. ಆಗಿದ್ದೇ ಎರಡು. ನಮಗೆ ನಾನು ಇದನ್ನು ಮೂವ್ ಮಾಡಿದಾಗ ಎರಡಕ್ಕೆ ನಮಗೆ ಅನುಮೋದನೆ ಕೊಟ್ಟಿದ್ದು ಕ್ಯಾಬಿನೆಟಲ್ಲಿ ಸರ್ಕಾರ. ಎಲ್ಲ ಟೈಮಲ್ಲೂ ಎಲ್ಲವೂ ಆಗಲ್ಲ. ಸಂದರ್ಭ ಅವಕಾಶ ಸಿಕ್ಕಿದಾಗ ಅದನ್ನು ಬಳಸ್ಕೊಂಡು ಅನುಕೂಲ ಮಾಡ್ಕೋಬೇಕು, ಅದು ನಮ್ಮ ಜವಾಬ್ದಾರಿ. ಆ ಕೆಲಸ ನಾವು ಮಾಡಿದ್ದೀವಿ. ಈಗ ಮದ್ದೂರು ಪೇಟೆ ಅಗಲೀಕರಣ ಮಾಡಬೇಕು ಅಂತ ಹರಸಾಹಸ ಮಾಡ್ತಾವ್ರೆ. ಪಾಪ ಯಾರನ್ನೋ ಕರ್ಕೊಂಡೋಗೆಲ್ಲ ಅಲ್ಲಿ PRS ಹತ್ರ ಕಣ್ಣೀರು ಹಾಕ್ಸಿದ್ರಂತೆ, ಪಾಪ ಬೇಡ್ಕೊಂಡ್ರಂತೆ, ಏನೆಲ್ಲ ಮಾಡ್ತಾವ್ರೆ. ಇದರಿಂದ ಜನರಿಗೆ ಅನುಕೂಲ ಆಗ್ತದೋ, ರೋಡು ಮಾಡೋದ್ರಿಂದ ಅನುಕೂಲ
ಅನುಕೂಲ ಆಗುತ್ತೆ.
ಆಗ್ತದೆ?
ಸರ್, ಈಗ ಬೆಸರಳ್ಳಿ ಮತ್ತು ಪಾರ್ಕಿನಲ್ಲಿ.
ಈಗ ಅದನ್ನು ಕೂಡ ಆಲೋಚನೆ ಇದೆ. ಈಗ ಸ್ವಲ್ಪ ಈ ಒತ್ತಡದಲ್ಲಿ ಅದಕ್ಕೆ ಹೆಚ್ಚು ಗಮನ ಕೊಟ್ಟಿಲ್ಲ. ಬಹುಶಃ ಮುಂದಿನ ತಿಂಗಳಲ್ಲಿ ಇವೆಲ್ಲ ಅದಕ್ಕೆ ಬೇಕಾದಂಥ ಏನು ಜನಸಂಖ್ಯೆ ಆಧಾರಿತವಾಗಿ ಪ್ರದೇಶ ಎಷ್ಟು ಸೇರಿಸ್ಬೇಕು ಅನ್ನೋದ್ರ ಬಗ್ಗೆ ಅಧಿಕಾರಿಗಳ ಜೊತೆ ಚರ್ಚೆ.